ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಈ ಥರ ಧನಿ ಆ್ಯಪಲ್ಲಿ ಲೋನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ನೋಡಿರ್ತೀವಿ. ನಾನು ಕೂಡ ನೋಡಿಬಿಟ್ಟು ನಂದು I D card ಎಲ್ಲ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ಟೆ. ಅವರು ಕಾಲ್ ಚೆಕ್ ಮಾಡಿಬಿಟ್ಟು ಎರಡು ಲಕ್ಷ ರೂಪಾಯಿ ಲೋನ್ ಆಗುತ್ತೆ, ನಿಮ್ಗೆ ಎಷ್ಟು ಲೋನ್ ಬೇಕು ಅಂತ ಕೇಳಿದ್ರು. ನಾವು ಒಂದು ಎರಡು ಲಕ್ಷ ಬೇಕು ಅಂತ ಕೇಳ್ದೋ. ಹಾಗಾಗಿ ಈ ಥರ ಎಂಟು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ರೂಪಾಯಿ ಲೋನ್ ಆಗುತ್ತೆ, ಇ ಎಮ್ ಐ ಆಗುತ್ತೆ, ಹಾಗಾಗಿ ನಿಮಗೆ ಲೋನ್ ಆಗಿದೆ ಅಂತ ಹೇಳ್ಬಿಟ್ಟು ಫಸ್ಟ್ ಇ ಎಮ್ ಐ ನೀವು ಕಟ್ಟಬೇಕಾಗತ್ತೆ, ಎಂಟು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ರೂಪಾಯಿನ ನೀವು ಕಳಿಸ್ಕೊಡಿ ನನಗೆ ಅಂತ ಹೇಳಿದ್ರು. ಅದನ್ನು ನಾವು ನಂಬಿಬಿಟ್ಟು ಕಳಿಸ್ಕೊಟ್ಟು ಎಲ್ಲ ಡೀಟೇಲ್ಸ್ ಎಲ್ಲ ಕಳಿಸಿದ್ರಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಮೆಸೇಜ್ ಬಂತು, ಎರಡು ಲಕ್ಷ ರೂಪಾಯಿ ಲೋನ್ ಆಗಿದೆ, ನಿಮ್ಮ ಅಕೌಂಟ್ ಕ್ರೆಡಿಟ್ ಆಗುತ್ತೆ, ಇನ್ಶೂರೆನ್ಸಿಂದ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಪೇ ಮಾಡಿದ್ರೆ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂತು. ಸೊ ಹಾಗಾಗಿ ಮೆಸೇಜ್ ಬಂತಲ್ಲ ಅಂತ ಹೇಳ್ಬಿಟ್ಟು ನಾನು ಹದಿನಾಲ್ಕು ಸಾವಿರದ ಐನೂರು ರೂಪಾಯಿನ ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ನಾವು ಕಟ್ತು. ಈಗ ಪುನಃ ನಮಗೆ ಅದು ಕ್ರೆಡಿಟ್ ಆಗಬೇಕಂದ್ರೆ ಮೂವತ್ತು ಸಾವಿರ ಕೊಟ್ಟರೆ ಕ್ರೆಡಿಟ್ ಆಗುತ್ತೆ ಅಂತ ಹೇಳ್ತಾಯಿದ್ದಾರೆ. ಸೊ ದಯವಿಟ್ಟು ಈ ರೀತಿ ಯಾರೂ ಮೋಸ ಹೋಗಬೇಡಿ, ಎಲ್ಲ ಈ ಥರ ಸುಳ್ಳು.